ನಮ್ಮಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಿದ್ದಾದಮೇಲೆ ಮಹಿಳೆಯರ ಜೀವಕ್ಕಿಂತ ಗ್ಯಾರಂಟಿ ಅದಾದಮೇಲೆ ಅಲ್ಪಸಂಖ್ಯಾತರಿಗೆ ಸಾಲಕ್ಕೆ ಗ್ಯಾರಂಟಿ ಅಲ್ಪಸಂಖ್ಯಾತರಿಗೆ ಯೋಜನೆಗಳ ಗ್ಯಾರಂಟಿ ಮತಾಂಧರಿಗೆ ರಕ್ಷಣೆ ಗ್ಯಾರಂಟಿ ಲೌಜ್ಯ ಗ್ಯಾರಂಟಿ ಇದನ್ನೇ ಕೊಟ್ಟಿರ್ತಕ್ಕಂಥವ್ರು ಕಾಂಗ್ರೆಸ್ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಬೈ ಆದನ್ನು ಏನು ಇದ್ದಾನೆ ಅವನಿಗೆ ರಕ್ಷಣೆ ಕೊಡೋದು ಗ್ಯಾರಂಟಿ ವಿಧಾನಸೌಧದಲ್ಲಿ ಪಾಕಿಸ್ತಾನ ವಿರುದ್ಧವಾಗಿ ಯಾರು ಪರವಾಗಿ ಪಾಕಿಸ್ತಾನ ಪರವಾಗಿ ಘೋಷಣೆ ಹೋಗಿದ್ರು ಅವ್ರಿಗೆ ರಕ್ಷಣೆ ಗ್ಯಾರಂಟಿ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕಲಬೇಕೋರರು ಕೋರರು ಮತ್ತು ಬಯೋ ಮಾಡಿದ್ರು ಇವ್ರ ಕೇಸೆಲ್ಲ ರದ್ದು ಮಾಡೋದು ಗ್ಯಾರಂಟಿ ಇವ್ರು ಕೊಡ್ತಾ ಇರ್ತಕ್ಕಂಥವ್ರು ಈ ಗ್ಯಾರಂಟಿಗಳು ಇವತ್ತು ನೀವು ನೋಡಿದ್ದೀರಿ ರೈತರಿಗೆ ಯಾವುದೇ ರೀತಿಯಾದಂಥ ಸಹಾಯ ಮಾಡಿದಿಲ್ಲ ಅವ್ರ ಯೋಜನೆಗಳನ್ನೆಲ್ಲ ಅವ್ರ ಬಜೆಟನ್ನೆಲ್ಲ ಕಡಿಮೆ ಮಾಡಿ ಅವ್ರಿಗೆ ಆತ್ಮಹತ್ಯೆ ಅನ್ನೋದು ಗ್ಯಾರಂಟಿ ಕೊಟ್ಟಿದ್ದಾರೆ ಹಾಗಿರ್ತರಂಥ ಸಂದರ್ಭದಲ್ಲಿ ಇವತ್ತೇನು ನಮ್ಮಲ್ಲಿ ಪಿಕ್ ಪಾಕೆಟ್ ಕಾಂಗ್ರೆಸ್ ಸರ್ಕಾರ ಇದೆ ಇವತ್ತು ನಮ್ಮಲ್ಲಿ ಎಲ್ಲ ಪೇಪರ್ಗಳನ್ನು ನೋಡಿದ್ದೀವಿ ಒಂದು ಕೈಯಲ್ಲಿ ಕೊಟ್ಟರೆ ಅದ ಕೈನಲ್ಲಿ ಬಾಚ್ಕೊಳ್ತಾ ಇರೋದು ಅನ್ನೋ ಲೆಕ್ಕಚಾರದಲ್ಲಿ ಇವತ್ತು ಕಾಂಗ್ರೆಸ್ ಅವರು ಒಂದು ಕೈಯಲ್ಲಿ ನಮ್ಮ ಮೇಡಮ್ ಅವರು ಗೀತಾ ಮೇಡಮ್ ಅವರು ಹೇಳ್ತಾ ಇದ್ರು ಒಂದು ರೂಪಾಯಿ ಕೊಟ್ಟು ಹತ್ತು ರೂಪಾಯಿ ಬೇರೆ ಬೇರೆ ಮೂಲಗಳಿಂದ ತಗೊಳ್ಳೋದು ಆ ಥರ ಯಾವುದಂದರೆ ನಮ್ಮಲ್ಲಿ ವಿದ್ಯುತ್ ದರ ಎಚ್ಚರಿಕೆ ಮಾಡಿರ್ತಕ್ಕಂಥದ್ದು ಅದು ಆಸ್ತಿ ತೆರಿಗೆ ಜಾಸ್ತಿ ಮಾಡಿರ್ತಕ್ಕಂಥವ್ರು ಯಾರೇ ಒಂದು ಸೈಟ್ ತಗೊಳಕ್ಕೆ ಹೋಗಬೇಕಂದ್ರೆ ಅದು ಸ್ಟಾಪ್ ಡ್ಯೂಡಿ ಜಾಸ್ತಿ ಮಾಡಿರ್ತಕ್ಕಂಥವ್ರು ಯಾವುದೇ ಕಂದಾಯ ದಾಖಲಾತಿಗಳನ್ನು ನಾವು ತಗೊಬೇಕಾದ್ರೆ ಹಿಂದೆ ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟರೆ ತಗೋತಾಯಿದ್ವಿ ಅದನ್ನು ನೂರು ರೂಪಾಯಿಗೆ ಮಾಡಿರ್ತಕ್ಕಂಥವ್ರು ಕೃಷಿ ಸನ್ಮಾನ ನಿಧಿಯನ್ನು ನಾಲ್ಕು ಸಾವಿರ ರೂಪಾಯಿ ಏನು ಇದೆ ಅದನ್ನು ರದ್ದು ಮಾಡಿರ್ತಕ್ಕಂಥವ್ರು ರೈತರು ಹಾಳಾಗ್ತಾ ಆಗ್ತಾ ಇದ್ದಂಥವ್ರಿಗೆ ಏನು ಐದು ರೂಪಾಯಿ ಸಹಾಯಧನ ಕೊಡ್ತಾಯಿದ್ರೆ ಅದನ್ನು ಕಟ್ ಮಾಡಿರ್ತಕ್ಕಂಥವ್ರು ಅದಾದಮೇಲೆ ಹೆಚ್ಚಿಗೆ ಮಹಿಳೆಯರು ಅದರಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಮೋಸ ಮಾಡಿರ್ತಕ್ಕಂಥದು ರೈತರ ವಿದ್ಯಾನಿಧಿಯನ್ನು ಸ್ಥಗಿತ ಮಾಡಿರ್ತಕ್ಕಂಥವ್ರು ಅದಾದಮೇಲೆ ಮಕ್ಕಳಿಗೆ ಬೇರೆ ವಿದ್ಯಾಭ್ಯಾಸಕ್ಕೆ ಏನು ಸವಲತ್ತುಗಳನ್ನು ಕೊಡಬೇಕಾಗಿತ್ತು ಅದನ್ನು ರದ್ದು ಮಾಡಿರ್ತಕ್ಕಂಥವ್ರು ಅದಾದ್ಮೇಲೆ ಮಹಿಳಾ ಸ್ವಸಹಾಯ ಸಂಘಗಳಿಗೆ ನೀಡುತ್ತಿದ್ದಂತ ಐದು ಲಕ್ಷ ಏನು ಭಾಗ್ಯಲಕ್ಷ್ಮಿ ಯೋಜನೆ ಇದೆ ಅದನ್ನು ರದ್ದು ಮಾಡಿರ್ತಕ್ಕಂಥದು ರೈತರು ಮತ್ತೆ ಪಂಪ್ಸೆಟ್ಗಳಿಗೆ ಹಿಂದೆ ಫ್ರೀಯಾಗಿ ಕಲೆಕ್ ಕಲೆಕ್ಷನ್ ಮಾಡ್ತಾ ಇದ್ದಾರೆ ಆದರೆ ಈಗ ಹಿಂದೆ ಇಪ್ಪತ್ತೈದು ಸಾವಿರ ಕಟ್ಟಿದರೆ ನಮಗೆ ಲೈನು ಕಂಬ ಇನ್ನೊಂದು ಮತ್ತೊಂದು ಎಲ್ಲ ಬರೋದು ಕ್ರಾಂಚ್ಫಾರ್ಮ್ ಎಲ್ಲ ಇವತ್ತು ಎರಡು ಲಕ್ಷ ಎರಡೂವರೆ ಲಕ್ಷ ಮಾಡಿರ್ತಕ್ಕಂಥವ್ರು ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಸಾಮಾನ್ಯ ಜನರು ಇವತ್ತು ಯೋಚನೆ ಮಾಡಬೇಕು ಇವರು ಕೊಟ್ಟಿರ್ತಕ್ಕಂಥ ಊರಲ್ಲಿ ಇನ್ನೂರು ಮನೆ ಇದ್ರೆ ಒಂದು ಇಪ್ಪತ್ತು ಮನೆಗೆ ಮನೆ ಏನು ಮನೆ ಯಜಮಾನಿಗೆ ಸೇಬೇಳಿ ಎರಡು ಎರಡು ಸಾವಿರ ರೂಪಾಯಿ ಕೊಟ್ಟು ಇನ್ನೊಂದು ನೂರ ಎಂಬತ್ತು ಮನೆಯಿಂದ ಅವರು ಏನು ಪಿಟ್ ಪ್ಯಾಕೆಟ್ ಮಾಡಿ ದುರ್ಬಳ್ಕೊಂಡಿದ್ದಾರೆ ಇದನ್ನೆಲ್ಲ ನೋಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜನ ಯೋಚನೆ ಮಾಡಬೇಕು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಿದ್ದ ಆಮೇಲೆ ಈ ದೇಶದಲ್ಲಿರ್ತಕ್ಕಂಥ ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡಂಥ ಬೀದಿ ಬದಿ ವ್ಯಾಪಾರಿಗೂ ಅವ್ರಿಗೆ ಯಾವುದೇ ಶೂರಿಟಿ ಇಲ್ಲದೆ ಅವರಿಗೆ ಹತ್ತು ಸಾವಿರ ಹತ್ತು ಸಾವಿರ ಕಟ್ಟಿರಿ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಕಟ್ಟಿರಿ ಮೂವತ್ತು ಸಾವಿರ ಮೂವತ್ತು ಸಾವಿರ ಕಟ್ಟಿದ್ರೆ ಐವತ್ತು ಸಾವಿರ ಐವತ್ತು ಸಾವಿರ ಕಟ್ಟಿದ್ರೆ ಒಂದು ಲಕ್ಷ ಕೊಟ್ಟಿರ್ತಕ್ಕಂಥ ಮುದ್ರಾ ಯೋಜನೆಯಲ್ಲಿ ಕೋಟ್ಯಾಂತರ ಜನಕ್ಕೆ ಲೋನ್ ಕೊಟ್ಟಿರ್ತಕ್ಕಂಥದು ಅದೇ ರೀತಿ ಪ್ರಧಾನಮಂತ್ರಿ ಮಂತ್ರಿ ವಿಶ್ವಕರ್ಮ ಯೋಜನೆಯಲ್ಲಿ ಹನ್ನೆರಡು ಕುಂಕಸ್ ಇಟ್ಕೊಂಡಿರ್ತಕ್ಕಂಥ ಎಲ್ಲ ಜಾತಿ ಜನಾಂಗಕ್ಕೆ ಅವರಿಗೆ ಟ್ರೈನಿಂಗು ಕೊಟ್ಟು ಹದಿನೈದು ಸಾವಿರ ರೂಪಾಯಿ ಕಿಟ್ಟು ಕೊಟ್ಟವ್ರು ಅವರಿಗೆ ಒಂದು ಲಕ್ಷ ರೂಪಾಯಿ ಯಾವುದೇ ಶೂಟಿ ಇಲ್ಲದೆ ಅವರಿಗೆ ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಲ್ಲಿ ಹದಿಮೂರು ಸಾವಿರ ಕೋಟಿ ಹಣವನ್ನು ಇವತ್ತು ಮೊದಲೇಕಂತಾಗಿ ನಾವು ಕೊಟ್ಟಿರ್ತಕ್ಕಂಥವ್ರು ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಇವತ್ತು ಗೌಡರು ವಿರುದ್ಧವಾಗಿ ಮಾತಾಡ್ತಾರೆ ಈ ನಾಡು ಕಟ್ಟಿರ್ತಕ್ಕಂಥವ್ರು ಕೆಂಪೇಗೌಡರು ಆ ಕೆಂಪೇಗೌಡ ಗೌರವ ಅಂತ ಹೇಳಿ ನಮ್ಮ ಕೋಲಾರ ಜಿಲ್ಲೆಗೂ ಕೆಂಪೇಗೌಡರು ರಥ ಬಂದಂಥ ಸಂದರ್ಭದಲ್ಲಿ ಯಾವೊಬ್ಬ ಕಾಂಗ್ರೆಸ್ವ್ರು ಎಮ್ ಎಲ್ ಆ ರಥದ ಜೊತೆಲಿ ಬಂದಿಲ್ಲ ಅವತ್ತು ಅದನ್ನ ನೆಗ್ಲೆಕ್ಟ್ ಮಾಡಿರ್ತಕ್ಕಂಥದು ಕೆಂಪೇಗೌಡ ವಿಮಾನ ನಿಲ್ದಾಣ ಅಂತೇಳಿ ಹೆಸರಿಟ್ಟಿರ್ತಕ್ಕಂಥದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ನೂರ ಎಂಟಡಿ ಕೆಂಪೇಗೌಡರ ಪ್ರತಿಮೆಯನ್ನ ಸ್ಥಾಪನೆ ಮಾಡಿರ್ತಕ್ಕಂಥ ಅನಾವರಣ ಮಾಡಿರ್ತಕ್ಕಂಥದು ನರೇಂದ್ರ ಮೋದಿಜಿ ಅವರ ಸರ್ಕಾರ ಇವತ್ತು ಕೆಂಪೇಗೌಡ ಅಭಿವೃದ್ಧಿ ನಿಗಮ ಅಂತ ಮಾಡಿ ಅದಕ್ಕೆ ಸುಮಾರು ಐನೂರು ಕೋಟಿಗೂ ಹೆಚ್ಚಿಗೆ ಹಣ ಕೊಟ್ಟಿರ್ತಕ್ಕಂಥವು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರ ಸರ್ಕಾರ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಏನು ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿಸ್ತಾ ಇದ್ದಾರೆ ಇವತ್ತು ತೈವಾರ್ ತಾತ ಏನು ಯೋಗಿ ನಾರಾಯಣ ಅಧ್ಯಯನ ಕೇಂದ್ರ ಮಾಡಿರ್ತಕ್ಕಂಥದು ಮತ್ತೆ ಅವರಿಗೆ ಟು ಇದು ಮಾಡಿ ರಿಸರ್ವೇಷನ್ ಕೊಟ್ಟು ಅಲ್ಲಿರ್ತಕ್ಕಂಥ ಬಜಗ ಕಮ್ಯುನಿಟಿಯಲ್ಲಿರ್ತಕ್ಕಂಥ ಹೆಣ್ಮಕ್ಳು ಗಂಡು ಮಕ್ಕಳು ವಿದ್ಯಾರ್ಥಿಗಳು ಇಂಜಿನಿಯರ್ಗಳಾಗಬೇಕು ಡಾಕ್ಟರ್ಗಳಾಗಬೇಕು ಅಂತೇಳಿ ಆ ಟು ಎ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ಅದನ್ನು ರದ್ದು ಮಾಡಿರ್ತಕ್ಕಂಥದ್ದು ವೀರ ಮೊಬೈಲಿಯವರು ಅವರು ಇರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಂದು ಕಮ್ಯುನಿಟಿಯನ್ನು ಪ್ರತಿಯೊಂದು ಕಮ್ಯುನಿಟಿನ ಇವತ್ತು ಕುರುಬ ಇರ್ಬೋದು ಮಲ್ಗ ಇರ್ಬೋದು ಇಪ್ಪ ಇರ್ಬೋದು ಇರ್ಬೋದು ಕುರುಬ ಇರ್ಬೋದು ಜೇಮ್ ಕುರುಬಾ ಇರ್ಬೋದು ಕನ್ನಡ ಇರ್ಬೋದು ಪ್ರತಿಯೊಂದು ಎಸ್ ಸಿ ಎಸ್ ಟಿ ಇರ್ಬೋದು ಎಸ್ ಸಿಗಳಿಗೆ ಹದಿನೈದು ಪರ್ಸೆಂಟ್ ಇದ್ದು ಹದಿನೇಳು ಪರ್ಸೆಂಟ್ ರಿಸರ್ವೇಶನ್ ಕೊಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ನಾಲ್ಕು ಪರ್ಸೆಂಟ್ ಇದನ್ನು ಏಳು ಪರ್ಸೆಂಟ್ ರಿಸರ್ವೇಷನ್ ಎಷ್ಟಿಗಳು ಕೊಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಹಿಂಗೆಲ್ಲ ಇರಬೇಕಾದ್ರೆ ಇವರು ಹನ್ನೊಂದು ತಿಂಗಳಿಂದ ಕರ್ನಾಟಕ ಜನಕ್ಕೆ ಎಲ್ಲ ಜಾತಿ ಜನಾಂಗಕ್ಕೆ ಕೊಟ್ಟಿರ್ತಕ್ಕಂಥದ್ದು ದೊಡ್ಡ ಚೆಂಬು ನಾಲ್ಕೋಸ್ಕರ ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗಬೇಕು ಇವತ್ತು ಒಂದು ಕಡೆ ಎಷ್ಟು ಕಳೀತಾ ಇದ್ರೆ ಇನ್ನೊಂದೆಷ್ಟು ಏರಿ ಕಳೀತಾ ಇದೆ ಸಿದ್ದರಾಮಯ್ಯನವರು ಬಂದು ಕೋಲಾರಲ್ಲಿ ಅವರು ಸಚಿವರು ಹೇಳ್ತಾರೆ ನೀವು ಓಟ್ ಹಾಕಿ ಗೆಲ್ಸಿಲ್ಲ ಅಂದರೆ ಸಿದ್ದರಾಮಯ್ಯ ಸೀಟ್ ಇರಲ್ಲ ಅಂತ ಡಿ ಕೆ ಶಿವಕುಮಾರ್ ಅವರು ಹೋಗಿ ಹೇಳ್ತಾರೆ ನೀವು ನಾನು ಓಟ್ ಹಾಕಲಿ ಕೊಟ್ಟಿಲ್ಲ ಅಂದರೆ ನಾನು ಮುಖ್ಯಮಂತ್ರಿ ಆಗೋಕ್ಕಾಗಲ್ಲ ಅಂತ ಬಿಟ್ಟಿ ಇವತ್ತು ಅವರು ಸೀಟ್ಗಳನ್ನ ಉಳಿಸ್ಕೊಳ್ಳೋದಕ್ಕೋಸ್ಕರ ರಾಜಕಾರಣ ಮಾಡ್ತಾ ಇದ್ದಾರೆ ವಿನಃ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಯಾವುದೇ ರೀತಿಯಾದ ಯಾವುದೇ ಜನಾಂಗಕ್ಕೂ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸಗಳನ್ನು ಇವರು ಮಾಡಿಲ್ಲ ಇವತ್ತು ನಮ್ಮ ಹಿಂದುಳಿದ ಸಮಾಜಕ್ಕೆ ನಮ್ಮಲ್ಲಿ ಏನು ಅದಕ್ಕೆ ಒ ಬಿ ಸಿ ಕಮಿಷನ್ ಮಾಡಿರ್ತಕ್ಕಂಥವರು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಭಾರತ ದೇಶದಲ್ಲಿ ಮೂವತ್ತೆರಡು ಜನ ಓ ಬಿ ಸಿ ಸೇರ್ತಂಥವ್ರು ಇವತ್ತು ಭಾರತ ಸರ್ಕಾರದಲ್ಲಿ ಸಚಿವರಾಗಿದ್ದಾರೆ ಹನ್ನೆರಡು ಜನ ಎಸ್ ಸಿಗಳಿಗೆ ಸೇರ್ತಕ್ಕಂಥವ್ರು ಸಚಿವರು ಆಗಿದ್ದಾರೆ ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಸಬ್ ಕಾ ವಿಶ್ವಾಸ ಅನ್ನೋ ನಿಟ್ಟಿನಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಅಭಿವೃದ್ಧಿ ಒಂದೇ ಮಂತ್ರ ಅನ್ನೋ ನಿಟ್ಟಿನಲ್ಲಿ ಇವತ್ತೇನು ನಮ್ಮ ಇಡೀದಲ್ಲಿ ನಮ್ಮ ಹಣಕಾಸು ವ್ಯವಸ್ಥೆ ಯಾವ ಥರ ಇತ್ತು ಹತ್ತನೇ ಸ್ಥಾನದಲ್ಲಿ ಇವತ್ತು ಐದನೇ ಸ್ಥಾನಕ್ಕೆ ತಂದು ಅದನ್ನು ಮತ್ತೆ ಮೂರನೇ ಸ್ಥಾನಕ್ಕೆ ತರಬೇಕನ್ನೋ ನಿಟ್ಟಿನಲ್ಲಿ ಏನು ನರೇಂದ್ರ ಮೋದಿಯವ್ರಿಗೆ ಮೊದಲು ಎರಡು ಸಾವಿರದ ಹದಿನಾಲ್ಕು ಹಿಂದೆ ಏನು ಡಾಕ್ಟರ್ ಮನಮೋಹನ್ ಸಿಂಗ್ ಇದ್ದರು ಅವರು ಸಾಲಗಳನ್ನು ಮಾಡಿ ಟೂ ಜಿ ಆಗರಣ ಕಲ್ಲಿದ್ದು ಆಗರಣ ಆ ಹಗರಣ ಉಪ್ಪರ್ಸ್ ಹಗರಣ ಮತ್ತು ನಮ್ಮ ಏನು ಸ್ಪೋರ್ಟ್ಸಲ್ಲಿ ಆಗರಣ ನಮ್ಮ ಸುರೇಶ್ ಕಲ್ಮಾಡಿ ಅವರು ಹಾಗಣ ಇವೆಲ್ಲ ಹಗರಣಗಳನ್ನು ಮಾಡಿ ಪ್ರತಿಯೊಂದನ್ನು ಹಗರಣಗಳು ಮಾಡಿರ್ತಕ್ಕಂಥವ್ರು ಇವರು ಆಲಿಬಾಬಾ ಚಾಲಿಸ್ ಚೌಕ್ಸ್ ಅಂತೇಳ್ಬಿಟ್ಟು ಹೇಳಿ ಏನು ರಾಜ ಇರ್ಬೋದು ಕಣ್ಣುಮಾಡಿ ಇರ್ಬೋದು ಇಂಥವ್ರನ್ನೆಲ್ಲ ಜೊತೇಲಿ ಇಟ್ಕೊಂಡು ಇವರು ಏನು ಮೈತ್ರಿಕೂಟ ಮಾಡ್ಕೊಂಡಿದ್ದಾರೆ ಆ ಮೈತ್ರಿಕೂಟದಲ್ಲಿ ಇವ್ರಿಗೆ ರೆಸ್ಪೆಕ್ಟ್ ಇಲ್ಲ ಅವ್ರು ಏನು ಸೀಟ್ ಕೊಡ್ತಾರೋ ಅದು ಮಾತ್ರ ಇಷ್ಟ ಇವ್ರಿ ಎಕ್ಸ್ಟ್ರಾ ಕೇಳೋದಕ್ಕೂ ಇವ್ರಿಗೆ ಆ ಶಕ್ತಿ ಇಲ್ಲ ಇವತ್ತು ಹೆಣ್ಣು ಮಕ್ಕಳಿಗೆ ಒಂದು ಲಕ್ಷ ಕೊಡ್ತೀರಿ ಅಂತೇಬಿಟ್ಟು ಹೇಳಿ ಇವರು ಗ್ಯಾರಂಟಿಯನ್ನು ಏನಕ್ಕೆ ಮಾಡಿದ್ದಾರೆ ಎಲ್ಲಿಂದ ಒಂದು ಕೋಟಿ ಕೊಡ್ತೀರಿ ರಾಜ್ಯ ಸರ್ಕಾರದಿಂದ ಕೊಡ್ತೀರಾ ಇಲ್ಲ ಕೇಂದ್ರ ಸರ್ಕಾರದಿಂದ ಕೊಡ್ತೀರಾ ಈಗಾಗ್ಲೇ ಹನ್ನೊಂದು ತಿಂಗಳಿಗೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತ ಪ್ರತಿಯೊಂದು ಪ್ರಜೆ ಮೇಲೆನು ಒಂದು ಲಕ್ಷ ಕೋಟಿ ಸಾಲ ಮಾಡಿ ಪ್ರತಿಯೊಂದು ಪ್ರಜೆ ಮೇಲೆನು ಇವತ್ತು ಒಂದು ಲಕ್ಷ ರೂಪಾಯಿ ಸಾಲ ಏರಿಸಕ್ಕಂತ ಈ ಸಿದ್ದರಾಮಯ್ಯನವರು ಕೇಂದ್ರದಲ್ಲಿ ನಿಮ್ ಸರ್ಕಾರ ಬರೋದ್ ಯಾವಾಗ ಈ ದಿನ ಮುಖ ಇಲ್ಲ ಬರೋದೇನ್ ಮುಖ ನೀವು ಒಂದು ಲಕ್ಷ ಕೊಡೋದೇ ಯಾವಾಗ ಅದಕ್ಕೋಸ್ಕರ ನಾನು ಹೆಣ್ಣು ಮಕ್ಕಳ ಕೈ ಮುಗಿದ ಕೇಳ್ಕೊಂತೀನಿ ಹೆಣ್ಮಕ್ಳಕ್ಕೆ ರಕ್ಷಣೆ ಇಲ್ಲ ಹೆಣ್ಮಕ್ಳ ಮಾನ ರಕ್ಷಣೆ ಇಲ್ಲ ಹೆಣ್ಮಕ್ಳ ಜೀವಕ್ಕೆ ರಕ್ಷಣೆ ಇಲ್ಲ ವಸ್ತ್ರ ನಿವಸ್ತ್ರ ಮಾಡಿ ಯಾರು ಜೈಲಿಗೆ ಹೋಗಿದ್ರು ಅವ್ರು ಇವತ್ತು ಜೈಲಿಂದ ಹೊರಗಡೆ ಬಂದರೆ ಅವ್ರನ್ನ ಅದ್ದೂರಿಯಾಗಿ ಮೆರವಣಿಗೆ ಮಾಡ್ಕೊಂಡು ಈ ಕಾಂಗ್ರೆಸ್ ಕರ್ಕೊಂಡು ಹೋಗಂತ ಈ ಮಹಿಳಾ ವಿರೋಧಿ ಕಾಂಗ್ರೆಸ್ ಸರ್ಕಾರ ಏನಿದೆ ಇದನ್ನ ಬುಡ ಸಮೇತ ಕಿತ್ತು ಕಳಿಸ್ಬೇಕು ಆ ನಿಟ್ಟಿನಲ್ಲಿ ಇವತ್ತೇನು ಇವರು ಗ್ಯಾರಂಟಿಗಳು ಕೊಟ್ಟಿರ್ತಕ್ಕಂಥದ್ದು ಯಾವ ರೀತಿ ಕೊಟ್ಟಿರ್ತಾರೆ ನಾನು ಹೇಳಿದ್ನಲ್ಲ ವಿದ್ಯುತ್ ದರ ಇನ್ನೊಂದು ಮತ್ತೊಂದು ಎಲ್ಲ ನಿಧಿಗಳನ್ನ ಎಲ್ಲ ಬಜೆಟ್ಗಳಲ್ಲಿ ಎಲ್ಲ ಕಡಿಮೆ ಮಾಡಿ ನಮ್ಮ ಜನಗಳಿಗೆ ಚೆಂಬನ್ನು ಕೊಟ್ಟು ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ಕೆರೆಯಲ್ಲಾಗಲಿ ಕುಂಟೆಲ್ಲಾಗಲಿ ಜನ ಇದಕ್ಕೆ ಹೋದ್ರೆ ಆ ಚೆಂಪು ಆ ಚೆಂಪು ಖಾಲಿ ಚೆಂಬು ಎತ್ಕೊಂಡು ಹೋಗ್ಬೇಕು ಅವ್ರಿಗೆ ಇವ್ರ ಚೆಂಬು ಅದಕ್ಕೂ ನೀರಿಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವ್ರು ಬಂದ ಹನ್ನೊಂದು ತಿಂಗಳಿಂದ ಬರಗಾಲ ಅನ್ನೋದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆವರಿಸಿದೆ ಅದಕ್ಕೋಸ್ಕರ ಇವರನ್ನ ಮನೆ ಕಳಿಸಬೇಕು ಆ ನಿಟ್ಟಿನಲ್ಲಿ ಇವೆಲ್ಲ ಸೇರಿ ಎನ್ ಡಿ ಎ ಮೈತ್ರಿಕೂಟ ಅಭ್ಯರ್ಥಿಗಳು ಮತ್ತೆ ಬಿ ಜೆ ಪಿ ಮತ್ತೆ ಜೆ ಡಿ ಎಸ್ನ ಅಭ್ಯರ್ಥಿಗಳಿಗೆ ಮಲ್ಲೇಶ್ ಬಾಬು ಅವ್ರ ಗುರುತು ಧನ್ಯವಂತ ರೈತ ಮಹಿಳೆ ನಮ್ಮಲ್ಲಿ ಮಂಡ್ಯ ಹಾಸನ್ನು ಮತ್ತೆ ಕೋಲಾರದಲ್ಲಿ ಈ ಮೂರು ಧನ್ಯವಂತ ರೈತ ಮಹಿಳೆ ಇನ್ನು ಇಪ್ಪತ್ತೈದು ಕಾನ್ಸ್ಟೆನ್ಸ್ಗಳಲ್ಲೂ ನಮ್ಮ ಕಮಲ ಚಿಹ್ನೆಗೆ ಓಟ್ ಹಾಕೋದ್ರ ಮುಖಾಂತರ ಮೂರನೇ ಬಾರಿ ಸನ್ಮಾನ್ಯ ನರೇಂದ್ರ ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡೋದಕ್ಕೆ ನಮ್ಮ ಅಭ್ಯರ್ಥಿಗಳನ್ನ ಹೇಳಿ ನಾವು ಮನೆ ಮಾಡ್ತೀವಿ p a s t